ನಮಸ್ಕಾರ, ನನ್ನ ಹೆಸರು ಕೃಷ್ಣರಾಜ್ ಅಂತ ಹೇಳಿ. ನಾನು ಹೆಣ್ಣಾಗಿ ಹುಟ್ಟಿ ಗಂಡಾಗಿ ಪರಿವರ್ತನೆ ಆಗಿರೋನು. ನನ್ನನ್ನು ನಾನು ಟ್ರಾನ್ಸ್ಮ್ಯಾನ್ ಅಂತ ಗುರುತಿಸ್ಕೊತೀನಿ. ನಾನು ಚಿಕ್ಕ ವಯಸ್ಸಿಂದನೇ ಯಾವುದೇ ಆಟಾಡೋ ಒಂದು ವಿಷಯ ಬಂದಾಗಲೂ ನನಗೆ ಒಂದು ಮೇಲ್ ಅನ್ನೋ ರೋಲೇ ನನಗೆ ತುಂಬ ಇಷ್ಟ. ಸೊ ನಾನು ಯಾವಾಗ ಹುಡುಗನ ಪಾತ್ರ ತಗೊತೀನಿ. ಸೊ ಡ್ಯಾನ್ಸಲ್ಲಾಗಿರ್ಬೋದು, ಆಟಾಡೋದ್ರಲ್ಲಾಗಿರ್ಬೋದು, ಸೈಕಲ್ ಓಡಿಸೋದ್ರಲ್ಲ. ಸೊ ನನಗೆ ಈ ರೀತಿ ಆಸೆಗಳೇ ಜಾಸ್ತಿ. ಈ ರೀತಿ ವರ್ತನೆ ಮಾಡ್ತಿರೋದ್ರಿಂದ ನನ್ನ ಮನೆಯಲ್ಲಿ ತುಂಬ ಪ್ರಾಬ್ಲಮ್ಸ್ ಆಯಿತು. ಸೊ ಒಡೆಯೋದಾಗಿರ್ಬೋದು, ಕೂಡಾಕೋದಾಗಿರ್ಬೋದು. ಸೊ ಒಂದು ರೀತಿಯಾದಂಥ ಒಂದು ನಾನು ಸರಿ ಇಲ್ವೇನೋ ಅನ್ನೋ ಫೀಲಿಂಗ್ ನನಗೆ ಅನಿಸ್ತಿತ್ತು. ಸೊ ನಾನೇನೋ ತಪ್ಪು ಮಾಡ್ತಾಯಿದ್ದೀನಂತ. ಬಟ್ ಅದು ಬೆಳೀತಾ ಬೆಳೀತಾ ನಾನು ಒಂದು ಮೇಲ್ ಅನ್ನೋ ಒಂದು ಇದ್ದಿದ್ರೂ ನನ್ನ ಬಾಡಿ ಬಂದು ಹೆಣ್ಣಾಗಿ ಕಾಣ್ತಿತ್ತು. ಸೊ ನನಗೆ ಅದು ತುಂಬ ಒಂದು ಹೇಗನ್ಸ್ತಿದೆ ಅಂದರೆ, ನಾನೇನೋ ತಪ್ಪಾಗಿ ಹುಟ್ಬಿಟ್ಟಿದ್ದೀನಿ, ದೇವ್ರು ನನ್ನ ತಪ್ಪಾಗಿ ಹುಟ್ಟಿಸ್ಬಿಟ್ಟಿದ್ದಾರೆ ಅನ್ನೋ ಒಂದು ಯೋಚನೆಗಳು ನನಗೆ ಜಾಸ್ತಿ ಬರ್ತಾಯಿತ್ತು. ತುಂಬ ಸೀರಿಯಸ್ ಆಗಿ ಯೋಚನೆ ಮಾಡಿದಂಥ ಟೈಮ್ ಅದು 9ನೇ ಕ್ಲಾಸಲ್ಲಿ. ಸೊ ಅಲ್ಲಿಂದನೇ ನಾನು ಒಂದು ಗಂಡಸು ನನಗೆ ಹೀಗೆ ಇರಬೇಕು ಅನ್ನೋದನ್ನ ನಾನು ಒತ್ತಿ ಒತ್ತಿ ಹೇಳೋದಕ್ಕೆ ಶುರು ಮಾಡಿದೆ. ಒಂದು ನನ್ನ ಮಿಸ್ಟೇಕಾ ದೇವ್ರ ಮಿಸ್ಟೇಕಾ ಅನ್ನೋ ಒಂದು ಯೋಚನೆಗಳು ಜಾಸ್ತಿ ಬರೋದು. ಸೊ ನಾನು ಸರಿ ಇಲ್ವೇನೋ ಅಂತ ಹೇಳಿ ಆತ್ಮಹತ್ಯೆ ಮಾಡ್ಕೊಳ್ಳೋದು ಆಗಿರ್ಬೋದು, ಸೊ ಡಿಪ್ರೆಷನ್ಗೆ ಹೋಗೋದಾಗಿರ್ಬೋದು. ಸೊ ಈ ರೀತಿಯಾದಂಥ ಸುಮಾರು ಪ್ರಾಬ್ಲಮ್ಸ್ನ ನಾನು ಒಂಟಿಯಾಗಿ ತುಂಬ ಫೀಲ್ ಮಾಡ್ತಿದ್ದೆ. ಸೊ ಈಗ ನೋಡಬೇಕು ಅಂದರೆ ಹಲವು ಒಂದು ಕೌನ್ಸ್ಲಿಂಗ್ ಸೆಂಟರ್ಸ್ ಇದೆ. ಸೊ ಅಟ್ಲೀಸ್ಟ್ ನಾನಿದ್ದೀನಿ, ನಂತರ ಈ ಥರ ಫೀಲ್ ಇದೆ ಅಂತ ಹೇಳುವಾಗ ಹೇಳ್ಕೊಳ್ಳುವಂಥ ಒಂದು ಜಾಗ ಇಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಕಾನೂನುಗಳಲ್ಲಿ ಹಲವು ಬದಲಾವಣೆಗಳಾಗಿದೆ. ಸೊ ನಮಗೆ ಅಂತ ಒಂದು ಸೆಂಟರ್ಸ್ ಇದ್ದಾವೆ. ಸೊ ನಾವು ಮಾತನಾಡುವಂಥ ಅವಕಾಶಗಳಿದೆ. ನಮ್ಮ ಸರ್ಕಾರ ಬಂದು ಸರ್ವೆಯನ್ನು ಮಾಡ್ತೈತೆ. ಸೊ ಈ ಸರ್ವೆ ಏನಂತ ಹೇಳಿದ್ರೆ, ನಮ್ಮ ಸಮುದಾಯದವರಿಗೆ ಸರ್ಕಾರದಿಂದ ಸಿಗುತ್ತಿರುವ ಯಾವುದೇ ಸೌಲಭ್ಯಗಳು ಸಿಗ್ತಾ ಇಲ್ಲ. ಸೊ ಯಾಕೆಂದರೆ ಇಲ್ಲಿ ಬಂದು ಈ ಸರ್ವೆ ಆಗದೇ ಇರೋ ಕಾರಣದಿಂದ ಸುಮಾರು ಸಮುದಾಯಕ್ಕೆ ಈ ಸೌಲಭ್ಯಗಳನ್ನು ತಗೊಳಕ್ಕಾಗ್ತಿಲ್ಲ. ಈ ಒಂದು ಸರ್ವೆನಲ್ಲಿ ಎಲ್ಲರೂ ಪಾಲ್ಗೊಂಡ್ರೆ ಸೊ ನಮಗೆ ಸಿಗಬೇಕಾಗಿರುವಂಥ ಎಲ್ಲ ಒಂದು ಸವಲತ್ತುಗಳನ್ನ ನಾವು ಪಡ್ಕೊಬೋದು. ನಾವು ಕೂಡ ಈ ಸಮಾಜದಲ್ಲಿ ಎಲ್ಲರಂತೆ ಸಾಮಾನ್ಯವಾಗಿ ಬದುಕೋದಕ್ಕೆ ಮತ್ತು ನಮಗೂ ಕೂಡ ಘನತೆಯಿಂದ ಜೀವನ ಮಾಡೋದಕ್ಕೆ ನಮ್ಮ ಎಲ್ಲ ಸವಲತ್ತುಗಳನ್ನ ಪಡ್ಕೊಬೇಕು ಅಂತ ನಾವು ಆಶಿಸ್ತಾ ಇದ್ದೀವಿ. ಈ ಎಲ್ಲ ಅವಕಾಶಗಳನ್ನು ನೀವು ಕೂಡ ಪಡ್ಕೊಬೇಕು. ಈ ಸರ್ವೆನಲ್ಲಿ ನೀವು ಕೂಡ ಪಾಲ್ಗೊಳ್ಳಿ ಮತ್ತು ನಮ್ಮಂಥ ಟ್ರಾನ್ಸ್ಜೆಂಡರ್ ಸಮುದಾಯ ಯಾರೇ ಇದ್ರೂ ಕೂಡ ಪಾಲ್ಗೊಳ್ಳಿ. ಸೊ ನಮಗೆ ಹೆಚ್ಚಾಗಿ ಒಂದು ಓಪನ್ ಆಗಿ ಹೇಳೋಕ್ಕಾಗದೇ ಇರುವಂಥ ಕಷ್ಟಗಳು ಏನಾಗೋದಿಲ್ಲ. ಸೊ ಮತ್ತೆ ಏನಂದರೆ ಈ ಸರ್ವೆ ಬಂದು ಎಲ್ಲಿ ಎಲ್ಲಿ ನಡೆಯುತ್ತೆ ಅಂದರೆ, ಸೊ ಆಯಾ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಮತ್ತು ತಾಲೂಕು ಆಸ್ಪತ್ರೆಗಳಲ್ಲಿ ನಡೆಯುತ್ತೆ. ಸೊ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಿದ್ರಲ್ಲಿ ಮಕ್ಕಳ ಮತ್ತು ಮಹಿಳಾ ಇಲಾಖೆಗಳನ್ನು ನೀವು ನಿಯರ್ ಬೈ ಇರುವಂಥ ಸೆಂಟರ್ಸ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ದಯವಿಟ್ಟು ಪಾಲ್ಗೊಳ್ಳಿ, ನಾನು ಪಾಲ್ಗೊಳ್ತಾ ಇದ್ದೀನಿ.
ಸೆಪ್ಟೆಂಬರ್ 15, 2025ರಂದು ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯದವರ ಮೂಲ ಹಂತದ ಸಮೀಕ್ಷೆ ಆರಂಭವಾಗಲಿದೆ. ಸಮೀಕ್ಷೆಗಾಗಿ ತಮಗೆ ಸಮೀಪವಿರುವ ತಾಲೂಕು ಆಸ್ಪತ್ರೆ ಅಥವಾ ಜಿಲ್ಲಾಸ್ಪತ್ರೆಗಳಿಗೆ ಭೇಟಿ ನೀಡಿ.